ಒಬ್ಬ ಸಾಮಾನ್ಯ ವ್ಯಾಪಾರಿಯ ಕಥೆ.
Welcome to Animation Box.
ಒಂದು ಕಾಲದಲ್ಲಿ ಬೆಟ್ಟಗಳ ನಡುವೆ ಅದ್ಭುತವಾದ ಒಂದು ಊರು ಇದ್ದು, ಅದು ನಿಶ್ಚಲವಾಗಿದ್ದರೂ ಸೌಂದರ್ಯದಿಂದ ತುಂಬಿಕೊಂಡಿತ್ತು. ಆ ಊರಿನಲ್ಲಿ ಒಬ್ಬ ವ್ಯಾಪಾರಿ ತನ್ನ ಹಳೆಯ ಮನೆಯನ್ನು ಕಾಲಕ್ಕೆ ತಕ್ಕಂತೆ ಒಂದಷ್ಟು ಅಂದ ಚಂದ ಕಾಣಲು ಆಧುನೀಕರಣ ಮಾಡಿಸುತ್ತಿದ್ದ. ದೊಡ್ಡ ಪಡಸಾಲೆಯ ಮಧ್ಯದಲ್ಲಿ ದಪ್ಪ ಕಂಬವಿತ್ತು. ಅದನ್ನು ತೆಗೆದರೆ ಇನ್ನೂ ದೊಡ್ಡ ಆವರಣ ಸಿಗುತ್ತೆ ಎಂದು ಆ ಕಂಬವನ್ನು ತೆಗೆಸುತ್ತಿದ್ದ. ಕಂಬವನ್ನು ತೆಗೆದ ಮೇಲೆ ಇಷ್ಟು ದೊಡ್ಡ ಕಂಬ ಹೇಗೆ ನಿಲ್ಲಿಸಿದ್ದರು ಎಂದು ನೋಡಲು ವ್ಯಾಪಾರಿ ಕಂಬ ತೆಗೆದ ಜಾಗದಲ್ಲಿ ಆಗಿದ್ದ ಗುಂಡಿಯನ್ನು ಬಗ್ಗಿ ನೋಡಿದ. ಮೇಲೆ ಮಣ್ಣು ಹರಡಿದೆ. ನಡುವೆ ಏನೋ ಇದ್ದ ಹಾಗೆ ಕಂಡಂತಾಗಿ ಅನುಮಾನ ಬಂದಿತು. ಕಂಬ ತೆಗೆದ ಕೆಲಸಗಾರರಿಬ್ಬರು ಇದನ್ನೆಲ್ಲ ಗಮನಿಸದೆ ತೆಗೆದ ಕಂಬವನ್ನು ಹೊರಗೆ ಇಡುವುದರಲ್ಲಿ ನಿರತರಾಗಿದ್ದರು. ವ್ಯಾಪಾರಿಗೆ ಏನೋ ಹೊಳೆದಂತಾಗಿ ತಕ್ಷಣ ಕೆಲಸಗಾರರನ್ನು ಕರೆದು, ನೋಡಿ, ನನಗೆ ಸ್ವಲ್ಪ ಹೊರಗೆ ಕೆಲಸವಿದೆ, ಹೋಗಬೇಕು. ನೀವು ನಾಳೆ ಬೆಳಿಗ್ಗೆ ಬೇಗ ಬನ್ನಿ ಎಂದು ಹಣ ಕೊಟ್ಟು ಮನೆಗೆ ಕಳಿಸಿದ. ಆನಂತರ ಮುಂದಿನ ಬಾಗಿಲು ಹಾಕಿಕೊಂಡು ಮಣ್ಣನ್ನೆಲ್ಲ ಸರಿಸಿ ನೋಡುತ್ತಾನೆ. ಬಟ್ಟೆ ಕಟ್ಟಿದ ತಾಮ್ರದ ಪಾತ್ರೆ ಕಂಡಿತು. ಮೇಲೆ ಎತ್ತಲು ಹೋದಾಗ ಪಾತ್ರೆಯ ಭಾರವೇ ಸಾಕಷ್ಟಿದ್ದು, ಎರಡು ಕೈಗಳಿಂದ ಎತ್ತಿ ಅದಕ್ಕೆ ಕಟ್ಟಿದ ಬಟ್ಟೆಯನ್ನು ಬಿಚ್ಚಿ ನೋಡುತ್ತಾನೆ. ಒಳಗೆ ಪಳಪಳ ಬಂಗಾರದಂತೆ ಹೊಳೆಯುವ ವಿಚಿತ್ರ ರೀತಿಯ ಹುಳಗಳು ತುಂಬಿದ್ದವು. ಹಾಗೆ ಅದರಲ್ಲಿ ತಾಳೆಗರಿಯಲ್ಲಿ ಬರೆದ ಗ್ರಂಥ ದೊರೆತವು. ವ್ಯಾಪಾರಿ ಅದನ್ನು ತೆಗೆದು ಓದಿದ. ಅದರಲ್ಲಿ ಹೀಗೆ ಬರೆದಿತ್ತು: ಯಾರ ಕಣ್ಣಿಗೆ ಈ ಹುಳಗಳು ಚಿನ್ನದ ನಾಣ್ಯವಾಗಿ ಕಾಣಿಸುತ್ತದೆಯೋ ಮತ್ತು ಆ ಹುಳಗಳನ್ನು ಸ್ಪರ್ಶಿಸುತ್ತರೋ ಆ ಹುಳಗಳು ಶಾಶ್ವತವಾಗಿ ಚಿನ್ನದ ನಾಣ್ಯವಾಗಿ ಪರಿವರ್ತನೆಗೊಳ್ಳುವುದು ಎಂದು ಬರೆದಿತ್ತು. ವ್ಯಾಪಾರಿ ಯೋಚಿಸಿ ಆ ಪಾತ್ರೆಯಲ್ಲಿದ್ದ ಎರಡು ವಿಚಿತ್ರ ಹುಳ ತೆಗೆದು ಒಂದು ಬಾಟಲಿಗೆ ಹಾಕಿ ಮುಚ್ಚಳ ಮುಚ್ಚಿದ. ಹುಳ ತುಂಬಿದ್ದ ತಾಮ್ರದ ಪಾತ್ರೆ ಮತ್ತೆ ಅದೇ ರೀತಿ ಬಟ್ಟೆ ಕಟ್ಟಿ ಎಲ್ಲಿತ್ತೋ ಅಲ್ಲಿಯೇ ಮುಚ್ಚಿಟ್ಟನು. ಹುಳಗಳಿದ್ದ ಬಾಟಲಿಯನ್ನು ಅಂಗಡಿಗೆ ಬರುವ ಎಲ್ಲರಿಗೂ ಕಾಣುವಂತೆ ಒಂದು ಜಾಗದಲ್ಲಿ ಇಟ್ಟ. ಮರುದಿನ ಬಂದ ಕೆಲಸಗಾರರಿಗೆ, ಪಡಸಾಲೆಯ ರಿಪೇರಿ ಇಷ್ಟು ಬೇಗ ಬೇಡ, ಅದನ್ನು ಹೇಗೆ ಮಾಡಿಸುವುದೆಂದು ನಾನು ಯೋಚಿಸಿ ಹೇಳುತ್ತೇನೆ. ಅಲ್ಲಿ ತನಕ ಉಳಿದ ಕಡೆ ಕೆಲಸ ಮುಗಿಸಿರಿ ಎಂದನು. ವ್ಯಾಪಾರಿ ತನ್ನ ಅಂಗಡಿಯಲ್ಲಿ ವ್ಯಾಪಾರ ಮಾಡುತ್ತಿದ್ದ. ಅಂಗಡಿಗೆ ಬಂದ ಗಿರಾಕಿಗಳು ಇದೇನು ಬಾಟಲಿಯಲ್ಲಿ ಹುಳ ಇಟ್ಟಿದ್ದೀರಲ್ಲ ಎಂದು ಕೇಳುತ್ತಿದ್ದರು. ವ್ಯಾಪಾರಿ ಹೇಳಿದ, ಹೊನ್ನ ಬಣ್ಣದ ಕೀಟವನ್ನು ವ್ಯಾಪಾರ ಮಾಡುವ ಜಾಗದಲ್ಲಿ ಇಟ್ಟರೆ ವ್ಯಾಪಾರದಲ್ಲಿ ಲಾಭ ಆಗುತ್ತದೆ ಎಂದು ಯಾರು ಹೀಗೆ ಹೇಳಿದ್ದರು, ಅದಕ್ಕಾಗಿ ಇಟ್ಟಿರುವೆ ಎನ್ನುತ್ತಿದ್ದ. ಕೆಲವು ದಿನಗಳು ಕಳೆಯಿತು. ಒಂದು ದಿನ ಒಬ್ಬ ಅಜ್ಜಿ ಅಂಗಡಿಗೆ ಬಂದು ಅಗತ್ಯದ ಸಾಮಾನು ತೆಗೆದುಕೊಂಡಳು. ಹಣ ಕೊಡುವಾಗ ಬಾಟಲಿ ನೋಡಿ ವ್ಯಾಪಾರಿಗೆ ಇದೇನಪ್ಪ ಇಂಥ ಅಪರೂಪದ ಬಂಗಾರದ ನಾಣ್ಯಗಳನ್ನು ಹೀಗೇಕೆ ಹೊರಗೆ ಇಟ್ಟಿರುವೆ ಎಂದು ಕೇಳಿದಳು. ವ್ಯಾಪಾರಿ ತಕ್ಷಣ ಅಜ್ಜಿಯನ್ನು ಒಳಗೆ ಕರೆದೊಯ್ದು, ಅಜ್ಜಿ ನನಗೊಂದು ಸಹಾಯ ಮಾಡು, ಇಬ್ಬರಿಗೂ ಅನುಕೂಲವಾದರೆ ನಾನು ನಿನ್ನ ಜೀವಮಾನ ಪರ್ಯಂತ ನಿನ್ನ ಮಗನ ಹಾಗೆ ನೋಡಿಕೊಳ್ಳುವೆ ಎಂದನು. ಆಯ್ತಪ್ಪ, ಅದಕ್ಕೆನಂತೆ ಹೇಳು ಎಂದಾಗ ವ್ಯಾಪಾರಿ ಆಕೆಯನ್ನು ತಾಮ್ರದ ಪಾತ್ರೆ ಇದ್ದ ಜಾಗಕ್ಕೆ ಕರೆತಂದನು.
ಪಾತ್ರೆ ಇದ್ದ ಜಾಗವನ್ನು ಸ್ವಲ್ಪ ಅಗೆದು, ಬಟ್ಟೆ ಕಟ್ಟಿದ ಪಾತ್ರೆಯನ್ನು ಹೊರತೆಗೆದು, ಅಜ್ಜಿ ಕೈಯಲ್ಲಿ ಕಟ್ಟಿದ ಬಟ್ಟೆಯನ್ನು ಬಿಚ್ಚಿ ಒಳಗೆ ಏನಿದೆ ನೋಡುವಂತೆ ಹೇಳಿದ. ಅಜ್ಜಿ ಕಟ್ಟಿದ ಬಟ್ಟೆಯನ್ನು ಬಿಚ್ಚಿ ನೋಡುತ್ತಾಳೆ, ಪಳಪಳ ಹೊಳೆವ ಬಂಗಾರದ ನಾಣ್ಯಗಳು ಎಂದು ಹೇಳಿ ಅಜ್ಜಿ ಸ್ಪರ್ಶಿಸುತ್ತಲೇ ಬೆರಗಾದಳು. ವ್ಯಾಪಾರಿ, ಹೌದು ಅಜ್ಜಿ, ಅವು ಚಿನ್ನದ ನಾಣ್ಯಗಳು, ನನ್ನ ಕೈಗೆ ಕೆಲವು ನಾಣ್ಯ ಹಾಕು ಎಂದು ಅಜ್ಜಿಯ ಕೈಯಿಂದ ತನ್ನ ಕೈಗೆ ಹಾಕಿಸಿಕೊಂಡಾಗ ಬಂಗಾರದ ನಾಣ್ಯಗಳೇ ಆಗಿತ್ತು. ಅವನಿಗೆ ಸಂತೋಷವಾಯಿತು. ದಿಗ್ಭ್ರಾಂತಳಾದ ಅಜ್ಜಿ, ಇದೇನಪ್ಪಾ ನಿನಗೆ ಗೊತ್ತಿದ್ದು ಇದರಲ್ಲಿ ನನ್ನ ಸಹಾಯ ಏನಿತ್ತು ಎಂದು ಕೇಳಿದಳು. ವ್ಯಾಪಾರಿ ಹೇಳಿದ, ಅಜ್ಜಿ, ಭೂಮಿ ಒಳಗೆ ಸಿಗುವ ಸಂಪತ್ತನ್ನು ನಾನೇ ಮುಟ್ಟಿ ಅದನ್ನು ತೆಗೆದು ಬಳಸುವುದಕ್ಕಿಂತ ಹಿರಿಯರ ಕೈಯಲ್ಲಿ ತೆಗೆಸಿ ಅವರ ಕೈಯಿಂದ ಲಕ್ಷ್ಮಿಯನ್ನು ನಾನು ಪಡೆಯಬೇಕು ಎಂದು ಸಂಕಲ್ಪ ಮಾಡಿದ್ದೆ. ಅದಕ್ಕಾಗಿ ನಿಮ್ಮಂತಹ ಹಿರಿಯರಿಗೆ ಕಾದಿದ್ದು ನಾಣ್ಯವನ್ನು ನಿಮ್ಮ ಕೈಯಿಂದ ನಾನು ಸ್ವೀಕರಿಸಿದೆ. ಜೀವನದ ಅನುಭವ ತಿಳಿದ ಅಜ್ಜಿಗೆ ಹೀಗೇಕೆ ಮಾಡಿದ ಎಂದು ಯೋಚಿಸಲು ಆಗಲಿಲ್ಲ. ವ್ಯಾಪಾರಿ ಖುಷಿಯಿಂದ ಅಜ್ಜಿಗೆ ನೀನು ಎಲ್ಲಿರುವೆ, ಏನು ಮಾಡಿಕೊಂಡಿರುವೆ ಎಂದು ಕೇಳಿದ. ಅಯ್ಯಯ್ಯೋ, ನನ್ನವರು ಅಂತ ನನಗೆ ಯಾರೂ ಇಲ್ಲಪ್ಪ. ನಾನೊಬ್ಬಳೇ ಪಕ್ಕದ ಬೀದಿಯ ಕೊನೆಗೆ ಒಂದು ಪುಟ್ಟ ಗುಡಿಸಿಲಿದೆ, ಅಲ್ಲಿ ವಾಸ ಮಾಡುವೆ ಎಂದಳು. ವ್ಯಾಪಾರಿ ಈ ಮೊದಲೇ ಯೋಚಿಸಿಕೊಂಡಂತೆ, ಅಜ್ಜಿ ಹಾಗಾದರೆ ಇನ್ನು ಮುಂದೆ ನೀನು ನಮ್ಮ ಕುಟುಂಬದ ಸದಸ್ಯಳಾಗಿ ನನ್ನನ್ನು ನಿನ್ನ ಮಗ ಎಂದು ತಿಳಿದುಕೊಂಡು ನಮ್ಮ ಜೊತೆಯಲ್ಲೇ ಇರು. ನನ್ನ ತಾಯಿಯಂತೆ ನಿನ್ನನ್ನು ನೋಡಿಕೊಳ್ಳುವೆ, ನನ್ನ ಮಕ್ಕಳಿಗೂ ಜೊತೆಯಾಗುತ್ತದೆ ಎಂದನು. ಅವನು ಹೇಳಿದ್ದು ಕೇಳಿ, ನೀನು ಹೇಳುವುದೇನು ಸರಿಯಪ್ಪ, ಆದರೆ ನಾನು ಇನ್ನೂ ಎಷ್ಟು ಕಾಲ ಬದುಕುವುವೆನೋ ಗೊತ್ತಿಲ್ಲ. ನಾನು ಸಾಯುವ ತನಕ ನಿನ್ನ ಆಸರೆಯಲ್ಲಿ ಇದ್ದರೆ ನಿಮ್ಮ ಕುಟುಂಬಕ್ಕೆ ಹೊರೆಯಾಗುವುದಿಲ್ಲವೇ? ಹೇಳಿ ಕೇಳಿ ವಯಸ್ಸಾದ ನನಗೆ ನನ್ನ ಆರೋಗ್ಯ ಸ್ಥಿತಿ ದಿನ ಕಳೆದಂತೆ ಹೀಗೆ ಇರುವುದಿಲ್ಲ. ಯಾವಾಗ ಏನಾಗುತ್ತದೋ ಏನೋ ಅಂಥ ಸಮಯದಲ್ಲಿ ನನ್ನ ದೇಹದ ಶಕ್ತಿ ಕುಂದಿದಾಗ ನೀವೆಲ್ಲ ನನ್ನ ಸೇವೆ ಮಾಡಲು ಹಿಂಜರಿಯುತ್ತೀರಿ. ಆ ಸ್ಥಿತಿಯಲ್ಲಿ ನಾನು ಎಲ್ಲಿ ಹೋಗೋದಪ್ಪ ಎಂದು ಕೇಳಿದಳು. ವ್ಯಾಪಾರಿ ದೃಢವಾಗಿ ಹೇಳಿದ, ಅಜ್ಜಿ ಯೋಚನೆ ಮಾಡಬೇಡ, ನಿನ್ನನ್ನು ನಡು ನೀರಿನಲ್ಲಿ ಎಂದಿಗೂ ಕೈಬಿಡುವುದಿಲ್ಲ. ನೀನು ನಮ್ಮ ಜೊತೆ ಚೆನ್ನಾಗಿರು, ಅದೇನೇ ಬಂದರೂ ನಾನು ಅದನ್ನೆಲ್ಲ ನಿಭಾಯಿಸುವೆ. ಈಗ ಸಿಕ್ಕಿರುವ ನಿಧಿಯಲ್ಲಿ ನಾನು ಕೆಲವು ನಾಣ್ಯಗಳನ್ನು ನಿನಗೆ ಕೊಡಬಹುದು, ಇದರಿಂದ ನನಗೂ ಹಾಗೂ ನಿನಗೆ ಅಪಾಯವೇ ಹೆಚ್ಚು. ಆದ್ದರಿಂದ ನೀನು ಅನ್ಯತಾ ಯೋಚನೆಯನ್ನು ಮಾಡದೆ ನಿನಗೆ ಹೇಗೆ ಬೇಕೋ ಈ ಮನೆಯಲ್ಲಿ ಹಾಗೆಯೇ ಇರು. ಅಜ್ಜಿ ಅವರ ಮನೆಯ ಸದಸ್ಯಳಾಗಿ, ವ್ಯಾಪಾರಿಯ ತಾಯಿಯಾಗಿ, ಮೊಮ್ಮಕ್ಕಳಿಗೆ ಅಜ್ಜಿಯಾಗಿ ಅಲ್ಲೇ ಉಳಿದಳು. ಕೊಟ್ಟ ಮಾತಿನಂತೆ ವ್ಯಾಪಾರಿ ಆಕೆಯನ್ನು ತಾಯಿಯಂತೆಯೇ ನೋಡಿಕೊಂಡು ಕೊನೆಯಲ್ಲಿ ಮಗ ಮಾಡಬೇಕಾದ ಕರ್ತವ್ಯವನ್ನು ಮಾಡಿ ಊರವರ ಹೊಗಳಿಕೆಗೆ, ಗೌರವಕ್ಕೆ ಪಾತ್ರನಾದನು. ವ್ಯಾಪಾರಿಗೆ ಚಿನ್ನದ ನಾಣ್ಯಗಳು ವಿಚಿತ್ರಕೀಟವಾಗಿ ಮತ್ತು ಅಜ್ಜಿಗೆ ಮಾತ್ರ ಚಿನ್ನವಾಗಿ ಕಂಡಿದ್ದು ಹೇಗೆ? ಇದನ್ನೇ ಯೋಗಿ ಪಡೆದಿದ್ದು ಯೋಗಿಗೆ, ಜೋಗಿ ಪಡೆದಿದ್ದು ಜೋಗಿಗೆ ಎನ್ನುತ್ತಾರೆ. ನಿಧಿ ಸಿಗುವ ಲಭ್ಯವಿದ್ದರೆ ಮಾತ್ರ ಲಭಿಸುತ್ತದೆ, ಇಲ್ಲ ಮಣ್ಣಾಗಿ ಕಾಣುತ್ತದೆ. ಇನ್ನಾರದೋ ಪಾಲಿಗೆ ಅದು ಹೊನ್ನಾಗುತ್ತದೆ. ಕೆಲವರಿಗೆ ಕೊಪ್ಪರಿಗೆ ಸಂಪತ್ತು ಕಣ್ಣಿಗೆ ಕಾಣುತ್ತದೆ, ತೆಗೆಯಲು ಹೋದರೆ ಭೂಮಿಯೊಳಗೆ ಇಳಿದು ಹೋಗುತ್ತದೆ. ಈ ಸಂಗತಿ ನಾನು ಕಂಡಂತೆ ಕೇಳಿದ ಘಟನೆ. ಅಧಿಕಾರ, ಅಂತಸ್ತು, ಸಂಪತ್ತು, ಕೀರ್ತಿ, ಹಾಗೆ ಮನೆ, ಮಡದಿ, ಮಕ್ಕಳು ಎಲ್ಲವೂ ಅದೃಷ್ಟ ಇದ್ದರೆ ಮಾತ್ರ ಕೈಗೆ ಎಟಕುವುದು.